ನಮಸ್ತೆ ವೀಕ್ಷಕರೇ, ನಾನು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಇದು ಭುವನಗಿರಿ ಎಂಬ ಗ್ರಾಮದಲ್ಲಿ ನಾನು ಶುಂಠಿ ಬೆಳೆಗೆ ಸಂಬಂಧಪಟ್ಟಾಗೆ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ನಾನು ವಿರೂಪಾಕ್ಷ ಅನ್ನೋರ ಜಮೀನಿಗೆ ಕೊಟ್ಟಿದ್ದೆ. ಸೊ ಅವರು ಮೊದಲು ಆರ್ಗ್ಯಾನಿಕ್ ವರ್ಕ್ ಆಗುತ್ತಾ ಇಲ್ವಾ ಅಂತೇಳಿ ಡೌಟ್ ಪಟ್ಟರು. ಬಟ್ ಅದು ಅವ್ರನ್ನ ಕನ್ವಿನ್ಸ್ ಮಾಡಿ ನಾನು ಒಂದು ಎಕರೆಗೆ ನನ್ನ ಪ್ರಾಡಕ್ಟ್ನ ಯೂಸ್ ಮಾಡಿಸ್ದೆ, ಇನ್ನು ಬೇರೆ ಜಮೀನಿಗೆ ಅವರು ಕೆಮಿಕಲ್ನ ಯೂಸ್ ಮಾಡೋರು. ಬಟ್ ಇವತ್ತು ಶುಂಠಿನ ಕೀಳ್ತಾ ಇದ್ದಾರೆ ನೋಡಿ, ಅವ್ರಿಗೆ ಆರ್ಗ್ಯಾನಿಕ್ ಪ್ರಾಡಕ್ಟಲ್ಲಿ ಯಾವ ಥರ ಈಲ್ಡ್ ಬಂದಿದೆ ಅಂತ ಬಗ್ಗೆ ಅವ್ರನ್ನೇ ಕೇಳಿ ಪ ಮಾಹಿತಿ ಪಡ್ಕೊಳ್ಳೋಣ. ನಮಸ್ತೆ ವಿರೂಪಾಕ್ಷ ಅವರೇ, ಈಗ ನಮ್ಮ ಪ್ರಾಡಕ್ಟ್ನ ಉಪಯೋಗಿಸಿದಿರಲ್ಲ, ನಿಮಗೆ ಏನು ಅನ್ನಿಸ್ತು ಇವಾಗ?
ನಮಸ್ತೆ ನಮಸ್ತೆ. ಹೌದು. ಹ್ಞೂ. ಇಲ್ಲ, ಮೊದಲು ಫಸ್ಟ್ ಟೈಮು ಫಸ್ಟ್ ಟೈಮ್ ಇದು ಯೂಸ್ ಮಾಡ್ಬೇಕಾದ್ರೆ ಏನೋ ಒಂಥರ ಇದು ಅನ್ನಿಸ್ತು. ಏಕೆಂದರೆ ಇದೇ ಫಸ್ಟ್ ಟೈಮ್ ಉಪಯೋಗಿಸ್ತಿರೋದಲ್ವ. ಹಾಗೆ ಆಮೇಲೆ ಬೀಜೋಪಚಾರದಿಂದ ಹಿಡಿದು ಸ್ಟಾರ್ಟಿಂಗಿಂದ ಮಾಡಿದೆ ಒಂದು ಎಕರೆಗೆ ಸಪ್ರೇಟಾಗಿ ನೋಡೋಣ ಅಂತ. ಪರವಾಗಿಲ್ಲ, ಕಾಯಿಲೆಗಳೆಲ್ಲ ಕಂಟ್ರೋಲ್ ಆಗ್ತಾ ಇದೆ. ಒಳ್ಳೆ ಶುಂಠಿ, ಒಳ್ಳೆ ಈಲ್ಡ್ ಇದೆ. ಆಮೇಲೆ ಖರ್ಚು ಕಡಿಮೆ ಇದೆ. ಆಮೇಲೆ ರಾಸಾಯನಿಕ ವಸ್ತುಗಳನ್ನ ಆದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೇದು ಅನ್ನಿಸ್ತಾ ಇದೆ. ಎರೆಹುಳ ಅವೆಲ್ಲ ಉತ್ಪತ್ತಿ ಆಗ್ತಾ ಇದೆ ಈ ಆರ್ಗಾನಿಕಲ್ಲಿ. ಖರ್ಚು ಕಡಿಮೆ, ಪರವಾಗಿಲ್ಲ, ಒಳ್ಳೆ ಈಲ್ಡ್ ಬಂದಿದೆ. ಎಕರೆಗೆ ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಚೀಲ ಬರ್ತಾ ಇದೆ.
ಧನ್ಯವಾದಗಳು ವಿರೂಪಾಕ್ಷ ಅವರೇ. ರೈತ ಬಾಂಧವರೇ, ನಾವು ಹೇಳೋದಿಷ್ಟೇ, ಕೆಮಿಕಲ್ನ ಆದಷ್ಟು ಕಡಿಮೆ ಮಾಡಿ ಸಾವಯವ ಕೃಷಿ ಬಗ್ಗೆ ಗಮನ ಕರೆಸಿ ನಿಮ್ಮ ಭೂಮಿನೂ ಉಳ್ ಆದಾಯನ ಹೆಚ್ಚಿಗೆ ತೆಗಿಬೋದು ಮತ್ತು ಭೂಮಿನೂ ನೀವು ಉಳಿಸ್ಕೋಬೋದು. ಸುಮಾರು ಒಂದು ಎಕರೆಗೆ ಇವರು ಒಂದೊಂದು ನಾಲ್ಕು ಸತಿ ಡ್ರೆಂಚಿಂಗ್ನ ಮಾಡಿದ್ದಾರೆ, ಮೂರು ಸತಿ ಸ್ಪ್ರೇನ ಮಾಡಿದ್ದಾರೆ. ನಾವು ಯಾವ ರೀತಿ ಪ್ರತಿ ವಾರ ಬಂದು ಇವರಿಗೆ ನಾವು ಯಾವ ರೀತಿ ಮಾರ್ಗದರ್ಶನ ಮಾಡಿದೋ ಅದೇ ರೀತಿ ಇವರು ಮಾಡಿದ್ದಾರೆ. ಅದರ ಪ್ರತಿಫಲ ಈಗ ನಿಮ್ಮ ಕಣ್ಮುಂದೆ ಇದೆ. ಒಂದು ಎಕರೆಗೆ ಮುನ್ನೂರೈವತ್ತರಿಂದ ನಾನ್ನೂರು ಮೂಟೆ ಇಳುವರಿನ ಪಡೆದಿದ್ದಾರೆ. ರೈತ ಬಾಂಧವರೇ, ಆದಷ್ಟು ನೀವು ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.